ನಮಸ್ತೆ, welcome back to Kushi Vlogs. ಎಲ್ಲರೂ ಹೇಗಿದ್ದೀರಾ? ಬೆಳಗ್ಗೆ ಸಮಯ ಐದೂವರೆ ಆಯಿತು. ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಒಂಚೂರು ಲೇಟ್ ಆಯಿತು ಎದ್ದೇಳೋದಕ್ಕೆ, ಐದು ಹತ್ತಾಗ್ಬಿಟ್ಟಿತ್ತು. ಫ್ರೆಶ್ ಅಪ್ ಆಗಿ ಬರೋಷ್ಟೊತ್ತಿಗೆ ಸುಮಾರು ಹೊತ್ತಾಗ್ಬಿಡುತ್ತೆ. ಸೊ ಹಾಗೆ ಬೆಳಗ್ಗೆ ಇವಾಗ ಸ್ವಲ್ಪ ಹೊತ್ತು ಮೆಡಿಟೇಷನ್ ಎಲ್ಲ ಮುಗಿಸ್ಕೊಂಡು ಮುಂದಿನ ಕೆಲಸ ಶುರು ಮಾಡಬೇಕು. ಇವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿಕೊಂಡೆ, ಯಾಕಂದರೆ ಬೆಳಗ್ಗೆ ಏನಾದರೂ ಒಂದು ಕೆಲಸ ಶುರು ಮಾಡಿದ್ರೆ ಅದನ್ನು ಖಂಡಿತವಾಗ್ಲೂ ಮುಂದುವರಿಸ್ಕೊಂಡು ಹೋಗ್ತೀವಿ ಅನ್ನೋ ನಂಬಿಕೆ ನನಗಿದೆ. ಯಾಕಂದರೆ ಅದಕ್ಕೆ ಅದಕ್ಕೋಸ್ಕರನೇ ಬೆಳಗ್ಗೆ ಓದಬೇಕು, ಬೆಳಗ್ಗೆ ಒಳ್ಳೆ ಕೆಲಸ ಮಾಡಬೇಕು ಅಂತ ಹೇಳ್ತಾರಲ್ವ. ಸೊ ಹಾಗಾಗಿ ಹಾಗೆ ನಮ್ಮ ಚಾನಲ್ಗೆ ಹೊಸಬ್ರಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಸೊ ಹಾಗೆಯೇ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆರು ವರ್ಷದ ಹ್ಯಾಪಿ ಆ್ಯನಿವರ್ಸರಿ ಅಂತ ನನಗೆ ನೋಟಿಫಿಕೇಷನ್ ಬಂತು ಅವತ್ತಿನ ದಿನ. ಸೊ ನಾನು ಏಪ್ರಿಲಲ್ಲೇ ಸ್ಟಾರ್ಟ್ ಮಾಡಿದ್ದು. ಸೊ ಹಾಗಾಗಿ ಹಿಂತಿರುಗಿ ನೋಡಿದಾಗ ಆರು ವರ್ಷ ಆಗೋಯ್ತಾ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿ ಅಂತ ಅನ್ನಿಸ್ತಾ ಇತ್ತು. ಸೊ ಒಂದು ವರ್ಷ ಸ್ವಲ್ಪ ಜನರನ್ನು ರೀಚ್ ಮಾಡೋದಕ್ಕೆ ತೊಗೊಂತು. ಆಮೇಲೆ ನನಗೆ ಸ್ವಲ್ಪ ಸ್ವಲ್ಪ ಸ್ಯಾಲ್ರಿ ಕೂಡ ಬರೋದಕ್ಕೆ ಶುರು ಆಯಿತು. ಆನಂತರ ಒಂದು ಎರಡು ವರ್ಷ ನಾನು ತುಂಬ ಚೆನ್ನಾಗಿ ವ್ಯೂಸ್ ಬರ್ತಾಯಿತ್ತು, ತುಂಬ ಚೆನ್ನಾಗಿ ಇನ್ಕಮ್ ಕೂಡ ಇತ್ತು. ಸೊ ಎಲ್ಲ ಅಪ್ ಆ್ಯಂಡ್ ಡೌನ್ಸ್ ಅಂತೂ ಖಂಡಿತವಾಗ್ಲೂ ಇರುತ್ತೆ. ನಾನು ಎಕ್ಸ್ಪೆಕ್ಟ್ ಮಾಡದೇ ಇರುವಷ್ಟು ನನಗೆ ಯೂಟ್ಯೂಬ್ ಕೊಟ್ಟಿದೆ. ಸೊ ಹಾಗೆ ಜನರ ಪ್ರೀತಿ ಸಿಕ್ತು. ಕೆಲವೊಬ್ಬರು ಖುಷಿ ವ್ಲೊಗ್ಸ್ ಅವರಲ್ವಾ ಅಂತ ಮಾತಾಡಿಸ್ತಾರೆ. ಎಲ್ಲ ಕೂಡ ಥರ ನಾನು ಕನಸ ಅಂತ ಅನ್ನು ಅಂದ್ಕೊಳ್ಳೋ ಲೆವೆಲ್ಗೂ ಕೂಡ ಹೋಗಿತ್ತು. ಸೊ ಇವಾಗ ಸ್ವಲ್ಪ ಡೌನಲ್ಲಿ ಇದ್ದೀನಿ, it's okay, ಎಲ್ಲನೂ ಇದ್ದೇ ಇರುತ್ತೆ. ಯಾಕಂದರೆ ಒಂದು ಪ್ರಕೃತಿ ಮರದಲ್ಲೇ ಹಣ್ಣಾದ ಎಲೆ ಉದುರಲೇಬೇಕಾಗತ್ತೆ, ಚೇಂಜಸ್ ಅಂತೂ ಇದ್ದೇ ಇರುತ್ತೆ. ಸೊ ಒಂದು ಸ್ವಲ್ಪ ದಿನ ನಮ್ಮ ವ್ಲಾಗ್ಗಳು ಕೂಡ ಹೋಗುತ್ತೆ, ಆನಂತರ ಅದು ಬೋರ್ ಆಗುತ್ತೆ, it's okay. ನೋಡೋಣ ಏನಾದರೂ ಹೊಸದಾಗಿ ಸ್ಟಾರ್ಟ್ ಮಾಡೋಕ್ಕಾಗುತ್ತಾ, ಟ್ರೈ ಮಾಡ್ತಾ ಇರೋದು ಅಷ್ಟೇ. ಸೊ ಆದರೆ ನನಗೆ ಇಷ್ಟರವರೆಗೆ ಏನು ಸಿಕ್ತು, ಇಷ್ಟರವರೆಗೆ ಆರು ವರ್ಷದಲ್ಲಿ ಇನ್ನೂ ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಆಗ್ತಾರೆ ಖಂಡಿತ, ಒಂದಲ್ಲ ಒಂದಿನ ಹಾಗೆ ಆಗ್ತಾರೆ, ಒಂದು ಲ್ಯಾಕು ಕೂಡ ಹೋಗುತ್ತೆ. ಸೊ ಅಪ್ ಆ್ಯಂಡ್ ಡೌನ್ಸ್ ಇದೆ. ಇವತ್ತು ಡೌನಲ್ಲಿ ಇರ್ಬೋದು, ಒಂದಲ್ಲ ಒಂದಿನ ಮತ್ತೆ ಮೇಲೆ ಏರೇ ಏರ್ತೀನಿ ಅನ್ನೋ ನಂಬಿಕೆ ಖಂಡಿತವಾಗ್ಲೂ ಇದೆ. ಸೊ ಇಷ್ಟು ದಿನ ನಂಗೆ ಸಪೋರ್ಟ್ ಮಾಡಿದ ಪ್ರತಿಯೊಬ್ಬರಿಗೂ thank you. ಯಾಕಂದರೆ ಸ್ಟಾರ್ಟಿಂಗಿಂದ ಈವರೆಗೂ ಕೂಡ ಕೆಲವೊಬ್ಬರು ನೋಡೋರೆಲ್ಲ ಇದ್ದಾರೆ. ಸೊ ಅವರೆಲ್ಲ ಅಷ್ಟೊಂದು ದಿನದಿಂದ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡ್ತಾರೆ, ಅವರ ಸಮಯ ನನಗೆ ಕೊಡ್ತಾರೆ. ಸೊ ಹಾಗಾಗಿ ನಾನು ಮನಸ್ಸಿನಲ್ಲಂತೂ ಯಾವತ್ತೂ ಒಂದು thanks, ಬೆಳಗ್ಗೆ ಹೇಗೆ ಎಲ್ರಿಗೂ thanks ಹೇಳ್ತೀವೋ ಅದೇ ಥರ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ ಕೂಡ thanks ಅಂತ ನನ್ನ ಮನಸ್ಸಲ್ಲಿ ಹೇಳ್ಕೊಳ್ತೀನಿ. ಯಾಕಂದರೆ ಗ್ರ್ಯಾಟಿಟ್ಯೂಡ್ ಇದೆಯಲ್ಲ, ಅದು ತುಂಬ ದೊಡ್ಡ ಒಂದು ಒಳ್ಳೆಯ ಗುಣ ಅದು. ಸೊ ಹಾಗಾಗಿ ನಾವು ಯಾವತ್ತೂ ಗ್ರ್ಯಾಟಿಟ್ಯೂಡಿಂದ ಇರ್ತೀವೋ ಆವಾಗ ನಮಗೆ ಇನ್ನಷ್ಟು ಒಳ್ಳೆಯದಾಗುತ್ತೆ ಅಂತ ನಾನು ನಂಬ್ತೀನಿ. ಸೊ ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಆರು ವರ್ಷ ತುಂಬಿದ್ದು.
ಇವತ್ತಿನ ತಿಂಡಿ ದೋಸೆ, ಹಾಗೆ ಸಾಂಬಾರು ಮಾಡಿದ್ದೀನಿ, ಎಲ್ಲ ತರಕಾರಿ ಹಾಕಿ ಅನ್ನ ಆಗಿದೆ. ಸೊ ಬೆಳಗ್ಗೆಯ ಕೆಲಸ ಸುಮಾರು ಮುಗೀತಾ ಬಂತು. ಆ ದೋಸೆ ಸುಮಾರು ಹೊತ್ತು ಬೇಕು, ದೋಸೆ ಮಾಡಿ ಒಬ್ಬೊಬ್ಬರಿಗೆ ಹಾಕಿ. ಬೇರೆ ಏನಾದರೂ ತಿಂಡಿ ಆದರೆ ಬೇಗ ಆಗಿಬಿಡುತ್ತೆ, ಏನೋ ಅವಲಕ್ಕಿ ಉಪ್ಪಿಟ್ಟು ಆ ಥರದ್ದಾದರೆ. ಬಟ್ ದೋಸೆ ಇಲ್ಲದೆ ಬೆಳಗ್ಗೆ ತಿಂಡಿ ತಿಂದಂಗೆ ಆಗೋದಿಲ್ಲ. ಸೊ ಹಾಗಾಗಿ ದೋಸೆ ದೋಸೆ ನೆಂಚ್ಕೊಳ್ಳೋಕ್ಕೆ ಬೆಳಗ್ಗೆ ಮಾಡಿದ ಸಾಂಬಾರೇ ಆಗುತ್ತೆ. ಹಾಗೆ ಸುಮಾರು ಜನ ನನಗೆ ಒಬ್ರು ವ್ಯೂವರ್ ಯಾವಾಗಲೂ ಕಮೆಂಟಲ್ಲಿ ಕೇಳ್ತಾ ಇದ್ರು, ಇದು ಸ್ಟೇನ್ಲೆಸ್ ಸ್ಟೀಲ್ ಕುಕ್ಕರ್ ಅಂತ. ಹೌದು, ಪ್ರೆಸ್ಟೀಜ್ ತಗೊಂಡಿದ್ದು. ಹಳೇದು ಅಲಿಮಾನ್ ಇತ್ತಲ್ಲ, ಅದನ್ನ ಕೊಟ್ಟು ಇದನ್ನು ತಗೊಂಡಿದ್ದು. ಅದಕ್ಕೊಂದು ಎರಡು ನೂರು ಎರಡು ನೂರೈವತ್ತು ರೂಪಾಯಿ ಚಾರ್ಜ್ ತಗೊ ಅಂದರೆ ನಮಗೆ ಕೊಟ್ಟರು ಅಷ್ಟೇನೆ. ಸೊ ಇದಕ್ಕೆ ಸುಮಾರು ಕಾಸ್ಟ್ಲಿ ಇರುತ್ತೆ, ಬಟ್ ತುಂಬ ಬಾಳಿಕೆ ಬರುತ್ತೆ. ತ್ರೀ ಲೀಟರ್ ಇದು ಸ್ಟೇನ್ಲೆಸ್ ಸ್ಟೀಲ್ ಕುಕ್ಕರ್.
ದೋಸೆ ತಿಂತ ಇದೆಯಾ? ಹೌದಾ? ದೋಸೆ, ಸಾಂಬಾರ್, ಜೇನುತುಪ್ಪ ಅಲ್ಲ? ಹಸ್ಬೆಂಡ್ ಆಫೀಸಿಗೆ ಹೋಗಿ ಆದಮೇಲೆ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಮನೆ ಕ್ಲೀನಿಂಗ್ ಶುರು ಮಾಡ್ಕೊಳ್ತೀನಿ. ಸೊ ಮತ್ತು ಅನಘ ಕೂಡ ಮನೆಯಲ್ಲೇ ಇರೋದ್ರಿಂದ ಅವಳನ್ನ ಏನಾದರೂ ಒಂದು ಆಟ ಆಡಿಸೋದು ಏನಾದರೂ ಒಂದು ಮಾಡಬೇಕಾಗತ್ತೆ. ಮತ್ತು ಅವಳಿಗೆ ಇವಾಗ ಕಲಿಸಿರೋದು ಎ ಟು ಝೆಡ್ ಕಲಿಸಿದ್ದಾರೆ, ಒನ್ ಟು ಟ್ವೆಂಟಿ ಕಲಿಸಿದ್ದಾರೆ, ಇದೆಲ್ಲ ನೆನಪಲ್ಲಿರಬೇಕು ಅಂತ ಸ್ವಲ್ಪ ಸ್ವಲ್ಪ ಬರೆಸ್ತೀನಿ. ಇಲ್ಲ ನಮ್ಮ ಹೆಸರು ಹೇಳಿ ಸ್ಪೆಲ್ಲಿಂಗ್ ನಾವು ಹೇಳಿದ್ರೆ ಅವಳು ಬರೀತಾಳೆ. ಸೊ ಮಧ್ಯೆ ಮಧ್ಯೆ ಬೇರೆ ಬೇರೆ ಲೆಟರ್ ಬರುತ್ತೆ, ಅದೆಲ್ಲ ಒಂದು ಯೋಚನೆ ಮಾಡಿಕೊಂಡು ಬರೆಯೋದಕ್ಕೆ ಅವಳಿಗೂ ಕೂಡ ಒಂದು ಎಂಗೇಜ್ ಆಗ್ತಾಳೆ. ಸೊ ಆ ಥರದ್ದೇನಾದರೂ ಮಾಡ್ತಾ ಇರೋದು. ಸಂಜೆ ಸಮಯ ಹೊರಗಡೆ ಕರ್ಕೊಂಡು ಹೋಗೋದು, ಸೈಕಲ್ ಸ್ವಲ್ಪ ಆಡಿಸೋದು, ಹೀಗೆ ಸಮಯ ಹೋಗ್ತಾ ಇದೆ. ಬಟ್ ಏನಂದರೆ ನಾವು ಏನಾದರೂ ಬೇರೆ ಕೆಲಸ ಮಾಡ್ತಿದ್ದಾಗ ಒಂದು ಸಲ ಟಿ ವಿ ಹಚ್ಕೊಡು ಹಾಗೆಲ್ಲ ಹೇಳ್ತಾಳೆ. ಆದರೆ ಮತ್ತು ಕೆಲವು ಸಲ ಅನಿವಾರ್ಯ ಆದಾಗ ನಾನು ಟಿ ವಿ ಕೂಡ ಒಂದು ಸ್ವಲ್ಪ ಹೊತ್ತು ಹಾಕ್ಕೊಡ್ತೀನಿ. ಆದಷ್ಟು ನೋಡ್ಕೊಳ್ಳೋದು. ಕೆಲವು ಸಲ ಆಗಲ್ಲ, ನಾವು ಮತ್ತೆ ಬೇರೆ ಏನಾದರೂ ಅವಳು ಮಾಡ್ಕೊಳ್ಳೋದಕ್ಕಿಂತ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳಿ ಅಂತ ಅನಿಸುತ್ತೆ. ಸೊ ಹೀಗೆ ಟೈಮ್ ಹೋಗ್ತಾ ಇದೆ. ಆ ನಂತರ ಮತ್ತೆ ಸಿಗ್ತೀನಿ.
ಸೊ ಒಂದ್ಸಲ ಎಲ್ಲ ಕೆಲಸ ಮುಗೀತು. ಹಾಗೆ ಇವಾಗ ನಾನು ಅನಗ ಊಟ ಮಾಡಬೇಕು. ಅನಗ ಎಲ್ಲಿದ್ದೆ?
ಹಾ, ಇಲ್ಲಿದ್ದೇನೆ.
ಸೊ ಊಟ ಮಾಡ್ಬೇಕು ಇವಾಗ. ಹ್ಮ್ ಅನ್ನ ಸಾಂಬಾರ್ ಮತ್ತೆ ಇವಾಗ ಮ್ಯಾಂಗೋ ಸೀಸನ್ ಬಂದಿರೋದ್ರಿಂದ ಸ್ವಲ್ಪ ಮಾವಿನ ಹಣ್ಣೆಲ್ಲ ತರಿಸಿದ್ದೀವಿ. ಕಟ್ ಮಾಡ್ಕೊಂಡು ಊಟದ ಜೊತೆ ತಿನ್ನೋದಕ್ಕೆ ತುಂಬಾನೇ ಚೆನ್ನಾಗಾಗುತ್ತೆ. ಊರಿಗೆ ಹೋಗ್ಬೇಕು ಅಮ್ಮನ ಮನೆಯಲ್ಲಿ, ಮತ್ತೆ ಊರಿಗೆ ಹೋದಾಗ ಸ್ವಲ್ಪ ಮಾವಿನ ಹಣ್ಣು ತಿನ್ನಕ್ಕಾಗತ್ತೆ. ಊರಿಗೆ ಹೋದಾಗ ಬ್ಲಾಗ್ ಎಲ್ಲ ಖಂಡಿತ ಶೇರ್ ಮಾಡ್ತೀನಿ.
ಖಂಡಿತ ಖಂಡಿತ ಊಟ ಮಾಡೋಣ.
ಸೊ ಎಸ್, ಊಟ ಮಾಡೋಣ ಮಗ. ಎಸ್, ಊಟ ಮಾಡೋಣ.
ಮ್ಯಾಂಗೋ
ಅನಗ ಏನ್ ಮಾಡಿದಾಳೆ ಅಂದ್ರೆ, ಅದಿರುತ್ತಲ್ಲ ಯಾವ್ದದು ಲಾಲ್ ಗಂಧ ಫುಲ್ ಇಲ್ಲೆಲ್ಲ ಫುಲ್ ಹಚ್ಕೊಂಡು ಎಲ್ಲ ಡಿಸೈನ್ ಮಾಡ್ಕೊಂಡಿದ್ದು. ಇವಾಗ ಫುಲ್ ಆಯಿಲ್ ಹಾಕಿ ಒರೆಸಿದ್ದೀನಿ. ಸೊ ಸ್ಟಿಕ್ಕರ್ ಆಮೇಲೆ ಇಡಿಸ್ಬೇಕು. So ಟಿಕ್ಕಿ.
sticker.
ಸೊ ಇವಾಗ ನಾವು ಊಟ ಮಾಡ್ತೀವಿ. ಟಿಕ್ಕಿ ಮತ್ತೆ ಹಾ ಬಾಯ್.
Bye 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 bye.
ಊಟ ಮಾಡೋಣ ಈಗ ಅಲ್ಲ.
See you tomorrow.
ಅನಗಂಗೆ ಊರಿಗೆ ಹೋಗು ಅಂದ್ರೆ ಅಪ್ಪ ಬಂದ್ರೆ ಮಾತ್ರ ಊರಿಗೆ ಹೋಗ್ತೀನಿ, ಇಲ್ಲ ಅಂದ್ರೆ ಹೋಗಲ್ಲ ಅಂತ ಹೇಳ್ತಿದ್ದಾಳೆ. ಸೊ ಇಲ್ಲ ಅಂದ್ರೆ ನಾನು ಅನಗ ಹೋಗಿ ಅಮ್ಮನ ಮನೆ ಒಂದ್ ಸ್ವಲ್ಪ ದಿನ ಉಳ್ಕೊಂಡ್ ಬರ್ಬೋದಿತ್ತು. ಬಟ್ ಅಪ್ಪ ಬಂದಿಲ್ಲ ಅಂದ್ರೆ ಅನಗ ಬರೋದಿಲ್ಲ. ಅಥವಾ ಯಾವಾಗ ನೋಡ್ಕೊಂಡು ಹೋಗೋಣ, ಮತ್ತೆ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡೋದಿದೆ, ಆ ಟೈಮ್ಗೆ ಹೋದ್ರಾಯ್ತು ಅಂತ ಸುಮ್ಮನೆ ಇದ್ದೀವಿ.
ಅನಗಂಗೆ ಮ್ಯಾಂಗೋ ಅಂದರೆ ತುಂಬಾ ಇಷ್ಟ. ಸೊ ಅಪ್ಪನ ಹತ್ರ ಹೇಳಿ ಅಪ್ಪ ತರಿಸ್ಕೊಡು ತರಿಸ್ಕೊಡು ಅಂತೇಳಿ ಹೇಳ್ಕೊಂಡು ತರಿಸ್ಕೊಂಡಿದ್ದಾಳೆ. ನನಗೂ ಕೂಡ ಮ್ಯಾಂಗೋ ತುಂಬಾ ಇಷ್ಟ ಆಗುತ್ತೆ. ಊಟದ ಜೊತೆ ಈ ಥರ ಕಟ್ ಮಾಡಿಕೊಂಡು ನಾವು ತಿಂತೀವಿ. ಯಾರಿಗೆಲ್ಲ ಈ ಥರ ಊಟದ ಜೊತೆ ತಿನ್ನೋದಕ್ಕೆ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಸೊ ಇವಾಗ ಊಟ ಕೂಡ ಮಾಡಬೇಕು. ಅಷ್ಟೊಂದು ಸ್ವೀಟ್ ಏನು ಇಲ್ಲ, ಆದರೂ ನಮಗೆ ಇದೇ ಸ್ವೀಟ್ ಅಂತ ಅನಿಸುತ್ತೆ ಅಷ್ಟೇ. ಕೆಲವೊಂದು ಹುಳಿನೂ ಕೂಡ ಬರುತ್ತೆ, ಗೊರಟೆ ಹುಳಿ ಇರುತ್ತೆ, ಸುತ್ತಲೂ ಸ್ವಲ್ಪ ಸ್ವೀಟ್ ಇರುತ್ತೆ, ಆ ಥರದ್ದು ಕೂಡ ಆಗುತ್ತೆ. ಸೊ ಹೀಗೆ ಪರವಾಗಿಲ್ಲ, ಸೀಸನ್ ಅಂತೂ ಬಂದಿದೆ. ಮೊದಲು ಸ್ಟಾರ್ಟಿಂಗಲ್ಲಿ ಇನ್ನು ಸ್ವಲ್ಪ ದಿನ ಹೋಗಲಿ ಸೀಸನ್ ಬರಲಿ ಅಂತ ಅನಿಸ್ತಾ ಇತ್ತು. ಬಟ್ ಇವಾಗ ಸೀಸನ್ ಬಂದಿರೋದ್ರಿಂದ ಮ್ಯಾಂಗೋ ತರಿಸ್ಕೊಂಡು ದಿನ ಸುಮಾರು ದಿನ ಅಲ್ಲ, ಒಂದೆರಡು ದಿನಕ್ಕೊಂದ್ಸಲ ಸ್ವಲ್ಪ ತರಿಸ್ಕೊಂಡು ಊಟದ ಜೊತೆ ತಿಂತೀವಿ.
Jai Kapi
ಜೈ ಹನುಮಾನ ಜ್ಞಾನ ಗುಣ ಸಾಗರ,
Jai Kapi Sikit
ಲೋಕ ಉಜಾಗರ,
ರಾಮದೂತ ಅತುಲಿತ ಬಲಧಾಮ ಅಂಜಲಿ ಪುಸ್ತಕ
ಪವನ ಸುತ ನಾಮ.
ಮಹಾವೀರ ವಿಗ್ರಹಂತೆ ತುಮರೆ.
ಸೊ ಊಟ ಆಯಿತು ಇವಾಗ. ಹಾಗೆ ಅನಗ ನಿದ್ದೆ ಮಾಡ್ತಾಳೆ. ನಾನು ಒಂದು ಒಂದು ತಾಸು ನಿದ್ದೆ ಮಾಡ್ತಾಳೆ. ಅವಾಗ ನನ್ನ ಕೆಲಸ ಏನಿದೆ ಅದನ್ನ ನಾನು ಮುಗಿಸ್ಕೊಳ್ತೀನಿ. ಸೊ ನಾವು ಹೋದ ವರ್ಷನೇ ಕೂಲರ್ ತಗೊಂಡಿದ್ವಿ, ಹಾಗಾಗಿ ಸೆಕೆಗೆ ನೈಟ್ ಚೆನ್ನಾಗಾಗತ್ತೆ, ಇಲ್ಲಾಂದ್ರೆ ನಿದ್ದೆ ಮಾಡಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ. ಮೇಲೆ ಮತ್ತೆ ಬೇರೆ ಮನೆ ಇಲ್ಲ, ಇದೇ ಟಾಪ್ ಫ್ಲೋರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಬಿಸಿ ಆಗತ್ತೆ ಸ್ಲ್ಯಾಬ್. ಸೊ ಹಾಗಾಗಿ ಒಂಥರ ಇವಾಗೊಂದು ವಾರ ಆಯ್ತು ತುಂಬಾ ಸೆಕೆ ಇದೆ. ಇಲ್ಲಾಂದ್ರೆ ಆ ಆಲ್ಮೋಸ್ಟ್ ಏಪ್ರಿಲ್ ಇಪ್ಪತ್ತರವರೆಗೂ ಅಷ್ಟು ಸೆಕೆ ಇರ್ಲಿಲ್ಲ. ಸೊ ಸುಮಾರಷ್ಟು ಸಮ್ಮರ್ ಕಳೆದು ಹೋಯ್ತು. ಇಲ್ಲಾಂದ್ರೆ ಮಾರ್ಚ್ ಇಂದಾನೇ ಶುರು ಆಗ್ತಾ ಇತ್ತು. ಹೋದ ವರ್ಷ ಎಲ್ಲ ಮಾರ್ಚ್ ಇಂದಾನೇ ಸೆಕೆ ಇತ್ತು, ಬಟ್ ಈ ವರ್ಷ ಅಷ್ಟೊಂದು ಸೆಕೆ ಇರ್ಲಿಲ್ಲ. ಆಕ್ಚುಲಿ ಒಂದು ವಿಡಿಯೋ ಶೂಟ್ ಮಾಡೋಣ ಅಂತ ರೆಡಿ ಆಗಿದ್ದೆ, ಅದು ನೋಡೋಣ ಹೇಗ್ ಬರುತ್ತೆ ಅಂತ. ವಿಡಿಯೋ ಶೂಟ್ ಆಯಿತು, ಆನಂತರ ಹೆಂಗ್ ಕಾಣಿಸುತ್ತೆ ನೋಡ್ಕೊಂಡು ನಾನು ಪಬ್ಲಿಷ್ ಮಾಡ್ತೀನಿ. ಅನಗ ಅನಗ ಕೂಡ ರೆಡಿ ಆಗಿದ್ದಾಳೆ. ಹೇ ಎಸ್, ಆಕ್ಚುಲಿ ನನ್ಗೆ ಇವತ್ತು ಯೂಟ್ಯೂಬ್ ನಲ್ಲಿ ತೋರಿಸ್ತಾ ಇತ್ತು Happy Anniversary ಅಂತ ಹೇಳಿ. ನಾವು ಯೂಟ್ಯೂಬ್ ಚಾನಲ್ ಶುರು ಮಾಡಿ ಇಂದಿಗೆ ಆರು ವರ್ಷ ಆಯ್ತು. ಸೊ ಆರು ವರ್ಷದ ಜರ್ನಿ ಆ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಅಪ್ ಅಂಡ್ ಡೌನ್ಸ್ ಅಂತೂ ಖಂಡಿತ ಎಲ್ಲಾದ್ರಲ್ಲೂ ಇರುತ್ತೆ, ಎಲ್ಲ ಫೀಲ್ಡ್ ಅಲ್ಲೂ ಇರುತ್ತೆ. ಸೊ ಅದೇ ತರ ಆ ಇನ್ನ ಒಳ್ಳೆ ಗ್ರೋತ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಯಾಕಂದ್ರೆ ನಾವು ಯಾವತ್ತೂ ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕಲ್ಲ. ಸೊ ಹಾಗಾಗಿ ಇಷ್ಟ ದಿನ ನನ್ಗೆ ಸಪೋರ್ಟ್ ಮಾಡಿದಂತ ಎಲ್ಲ ವ್ಯೂವರ್ಸ್ಗೂ ಕೂಡ thank you so much. ಎಷ್ಟೊಂದ್ ಜನ ನನಗೆ ರೆಗ್ಯುಲರ್ ಆಗಿ ಕಮೆಂಟ್ ಮಾಡ್ತಾರೆ, ಸೊ ಅವ್ರಿಗೆಲ್ಲ ನಾನು ನಿಜವಾಗ್ಲೂ thank you ಹೇಳ್ಬೇಕು. ಯಾಕಂದ್ರೆ ನಿಮ್ಮ ಸಮಯವನ್ನ ಮೀಸಲಿಟ್ಟು ನನ್ನ ಬ್ಲಾಗ್ ನೋಡ್ತೀರಾ. ಸೊ ಹಾಗಾಗಿ ಆ ನಿಮ್ಮೆಲ್ರಿಗೂ ಕೂಡ thank you so much. ಆರು ವರ್ಷದ ಜರ್ನಿ ಯೂಟ್ಯೂಬ್ ನಲ್ಲಿ ಅಷ್ಟು ಬೇಗ ಆರು ವರ್ಷ ಆಗೋಯ್ತು. ಸೊ ಸಾಕಷ್ಟು ಕನಸು ಕಂಡಿದ್ದೆ ಇನ್ನಷ್ಟು ಗ್ರೋತ್ ಆಗ್ಬೇಕು ಅಂತ, ಬಟ್ ನಿಧಾನಕ್ ನಿಧಾನಕ್ ಆಗತ್ತೆ, it's okay. ಇಷ್ಟಾದ್ರೂ ಆಗಿದೆಯಲ್ಲ, ಇಷ್ಟಾದ್ರೂ ಕೊಟ್ ಕೊಟ್ಟಿದ್ದಾರೆ ದೇವರು. ಹಾಗೆ ನಿಮ್ಮ ಸಪೋರ್ಟ್ ಇಷ್ಟೊಂದು ಸಿಕ್ಕಿದೆ ನನಗೆ. ಸೊ ಹಾಗಾಗಿ thank you, thank you so much. Yes, ಮತ್ತೇನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ನಾನು ಅನ್ಕೊಂಡಿರ್ಲಿಲ್ಲ ಸ್ಟಾರ್ಟಿಂಗ್ ಹೆಂಗಿತ್ತು ಅಂದ್ರೆ ವಿಡಿಯೋ ಅಂದ್ರೆ ಒಂದು ಯೂಟ್ಯೂಬ್ ಚಾನಲ್ ಶುರು ಮಾಡ್ಬೇಕು ಅಂದಾಗ ಎಷ್ಟು ಸಲ ಯೋಚನೆ ಮಾಡಿದೀವಿ, ಹೇಗಿರುತ್ತೆ ಇದೊಂದು ಪಬ್ಲಿಕ್ ಪ್ಲಾಟ್ಫಾರ್ಮ್, ನಮ್ಮನ್ನ ಯಾರ್ ಬೇಕಾದ್ರೂ ನೋಡ್ಬೋದು, ನಮ್ಮ ಲೈಫ್ ಸ್ಟೈಲ್ ಅನ್ನ ಅಥವಾ ನಮ್ಮ ಮನೆಯಲ್ಲಿ ಹೇಗಿದೆ ಏನೆಲ್ಲ ಎಲ್ಲರೂ ಕೂಡ ನೋಡ್ಬೋದು. ಸೊ ಹೇಗಿರುತ್ತೆ ಪಬ್ಲಿಕ್ ಅಲ್ಲಿ ಶೇರ್ ಮಾಡೋದು ಒಳ್ಳೇದಾ, ಹೇಗ್ ಶೇರ್ ಮಾಡ್ಬೇಕು, ಎಷ್ಟ್ ಶೇರ್ ಮಾಡ್ಬೇಕು ಎಲ್ಲಾನು ಕೂಡ ಒಂದು ಗೊಂದಲ ಇತ್ತು. ಹಾಗೆ ಸ್ಟಾರ್ಟ್ ಮಾಡಿದ್ವಿ. ಇದು ಮೇನ್ ನನಗೆ ಸಪೋರ್ಟ್ ಮಾಡಿದ ಹಸ್ಬೆಂಡ್ ಅವರು, ನೀನ್ ಸ್ಟಾರ್ಟ್ ಮಾಡು ಅಂತ ಹೇಳಿರ್ಲಿಲ್ಲ ಅಂದ್ರೆ ಖಂಡಿತ ನಾನಂತೂ ಮಾಡ್ತಾ ಇರ್ಲಿಲ್ಲ. ಅವರ ಸಪೋರ್ಟ್ ಇಂದಾನೇ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದು. ಪ್ರತಿಯೊಂದು ಹಂತದಲ್ಲೂ ನಾನು ಫುಲ್ ಡೌನ್ ಆದಾಗ ಪಾಸಿಟಿವ್ ಆಗಿರು ಪಾಸಿಟಿವ್ ಆಗಿರು ಅಂತ ಹೇಳಿ ನನ್ಗೆ ಸಪೋರ್ಟ್ ಮಾಡಿದ್ದಾರೆ. Thank you ರೀ.
Welcome.
ಸೊ ಸಪೋರ್ಟಿವ್ ಹಸ್ಬೆಂಡ್ ಇದ್ರೆ ನಿಜವಾಗ್ಲೂ ಸಾಧನೆ ಮಾಡ್ಬೋದು. ಸೊ ಹಾಗೆ ನನ್ನ ಮಗಳು ಕೂಡ, ಅವಳಿಗೂ ಕೂಡ ಏನು ವ್ಲಾಗ್ ಮಾಡೋದಿರ್ಬೋದು, ಡಾನ್ಸು, ಆ ಥರದ್ದು ಎಲ್ಲದಕ್ಕೂ ಕೂಡ ಅವಳಿಗೆ ತುಂಬಾನೇ ಇಂಟ್ರೆಸ್ಟು. ಸೊ ಅವಳು ಕೂಡ ಕ್ಯಾಮ್ರಾ ಫ್ರೆಂಡ್ಲಿ ಆಗಿದ್ದಾಳೆ. ಸೊ ಹೀಗೆ ಹೋಗ್ತಾ ಇದೆ. ಖಂಡಿತ ಮುಂದೆ ಇನ್ನಷ್ಟು ಇನ್ನಷ್ಟು ಗ್ರೋತ್ ಅಂತೂ ಖಂಡಿತ ಕಾಣ್ತೀನಿ ಅನ್ನುವಂಥ ಒಂದು ಭರವಸೆ, ಭಗವಂತನ ಆಶೀರ್ವಾದ, ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ಖಂಡಿತವಾಗ್ಲೂ ಸಾಧ್ಯ ಆಗತ್ತೆ ಅಂತ ಹೇಳ್ತಾ, ಆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟು ದಿನ ನನ್ನ ವ್ಲಾಗನ್ನ ನೋಡಿ ಕಮೆಂಟ್ ಶೇರ್ ಮಾಡಿರುವಂತಹ ಮತ್ತೆ ಲೈಕ್ ಮಾಡಿರುವಂತಹ ಪ್ರತಿಯೊಬ್ಬರಿಗೂ, ಸಬ್ಸ್ಕ್ರೈಬ್ ಮಾಡಿರುವಂತಹ ಪ್ರತಿಯೊಬ್ಬರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you so much, thank you so much.